ಎಲ್ಲರಿಗೂ ನಮಸ್ಕಾರ. ಗೀತಾ ಜಯಂತಿ ಪ್ರಯುಕ್ತ ಬರೆದಿರುವಂತಹ ಲೇಖನವನ್ನು ಈಗ ನಾನು ಓದುತ್ತಿದ್ದೇನೆ. ಲೇಖನದ ಶೀರ್ಷಿಕೆ ಸರಿಯಾದ ಬಾಳಿಗೊಂದು ಕೈಪಿಡಿ ಭಗವದ್ಗೀತೆ. ಯುದ್ಧಭೂಮಿಯಲ್ಲಿ ಅತ್ಯಂತ ಭಯಭೀತನಾಗಿ ತನ್ನ ಗಾಂಡೀವವನ್ನು ಕೆಳಗಿಟ್ಟಂತಹ ಅರ್ಜುನನಿಗೆ ಅವನ ಭಯವನ್ನು ಹೋಗಲಾಡಿಸಲು ಭಗವಂತನಾದ ಶ್ರೀಕೃಷ್ಣನು ಹೇಳಿದ ಉಪದೇಶವೇ ಭಗವದ್ಗೀತೆ. ಅರ್ಜುನ ಎಂದರೆ ಮಾನವರ ಪ್ರತೀಕನಾಗಿದ್ದಾನೆ. ನಾವು ಕೂಡ ಈ ಸಂಸಾರದ ಯುದ್ಧದಲ್ಲಿ ಪ್ರತಿದಿನದ ಜಂಜಾಟಗಳಲ್ಲಿ ಹೆದರಿ ಭಯಭೀತರಾಗಿ ನಮ್ಮಿಂದ ಸಾಧ್ಯವಿಲ್ಲ ಎಂದು ಕುಸಿದ ಪರಿಸ್ಥಿತಿಗಳು ಬರುತ್ತಲೇ ಇರುತ್ತವೆ. ಅಂತಹ ಪರಿಸ್ಥಿತಿಗಳನ್ನು ಹೇಗೆ ಎದುರಿಸಬೇಕು? ಕಂಗಾಲಾದ ಮನಸ್ಸನ್ನು ಸ್ಥಿಮಿತಕ್ಕೆ ತರುವ ಮಾರ್ಗ ಯಾವುದು? ನಾವು ಹೇಗೆ ಬದಲಾಗಬೇಕು? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಭಗವದ್ಗೀತೆಯಲ್ಲಿದೆ. ನಾನು ನಿನ್ನಲ್ಲಿ ಶಿಷ್ಯನಾಗಿದ್ದೇನೆ, ನನಗೆ ಉಪದೇಶ ಮಾಡು ಎಂದು ಅರ್ಜುನ ಕೇಳಿಕೊಳ್ಳುವವರೆಗೂ ಶ್ರೀಕೃಷ್ಣನು ತನ್ನ ಉಪದೇಶವನ್ನು ಪ್ರಾರಂಭಿಸುವುದಿಲ್ಲ. ಇದು ನಮಗೆಲ್ಲರಿಗೂ ಅನಾವಶ್ಯಕ ಸಲಹೆಗಳನ್ನು ಕೊಡಬೇಡಿ, ನಿಮ್ಮಲ್ಲಿ ಎಷ್ಟೇ ಜ್ಞಾನವಿರಲಿ ಬೇರೆಯವರು ನಮಗೆ ಜ್ಞಾನವನ್ನು ನೀಡಿ ಎಂದು ಕೇಳಿದಾಗ ಮಾತ್ರ ಕೊಡಬೇಕು ಎಂಬ ಒಂದು ದಿವ್ಯ ಸಂದೇಶವನ್ನು ಕೊಡುತ್ತದೆ. ಸಮಾಜದಲ್ಲಿ ಹಿರಿಯರು ಎಂದು ಗುರುತಿಸಿಕೊಂಡವರು ಹೇಗೆ ನಡೆದುಕೊಳ್ಳುತ್ತಾರೋ ಅದರಂತೆಯೇ ಸರ್ವ ಜನರು ನಡೆದುಕೊಳ್ಳುತ್ತಾರೆ. ಯದ್ಯದಾಚರಿತೇ ಅಂತ ಹೇಳ್ತಾನೆ ಭಗವಂತ. ಆದ್ದರಿಂದ ಪರಮಾತ್ಮ ಹೇಳುತ್ತಾನೆ, ನನಗೆ ಯಾವ ಪುರುಷಾರ್ಥವೂ ಬೇಕಾಗಿಲ್ಲ, ಆದರೂ ಕೂಡ ನನ್ನ ಬದುಕು ಬೇರೆಯವರಿಗೆ ಮಾದರಿಯಾಗಬೇಕು, ಹಾಗೆ ನಾನು ಬದುಕುತ್ತೇನೆ ಎಂದು ಹೇಳುತ್ತಾನೆ. ಹಾಗೆಯೇ ಬದುಕುತ್ತಾನೆ. ಶ್ರದ್ಧೆ, ನಿಷ್ಠೆ ಮತ್ತು ಭಕ್ತಿ ಅವುಗಳ ಮಹತ್ವವನ್ನು ಬೇರೆ ಬೇರೆ ರೀತಿಯಲ್ಲಿ ಭಗವದ್ಗೀತೆಯ ಅನೇಕ ಭಾಗಗಳಲ್ಲಿ ತೋರಿಸುತ್ತಾನೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ ಸಂಶಯಾತ್ಮ ವಿನಶ್ಯತಿ ಎಂಬುವ ಪದಗಳು ಸಂಪೂರ್ಣ ನಂಬಿಕೆಗೆ ಅವನು ಕೊಟ್ಟಿರುವ ಮಹತ್ವವನ್ನು ತೋರಿಸುತ್ತದೆ. ಉದ್ಧರೇತಾತ್ಮನಾತ್ಮಾನಂ ಎಂದು ಹೇಳುತ್ತಾ ನಮ್ಮ ಉದ್ಧಾರವನ್ನು ನಾವೇ ಮಾಡಿಕೊಳ್ಳಬೇಕು. ಬೇರೆ ಯಾರೂ ಬಂದು ನಮ್ಮನ್ನು ಸರಿಪಡಿಸಲು ಸಾಧ್ಯವಿಲ್ಲ. ನಮ್ಮೊಳಗೆ ನಾವು ಬದಲಾದಾಗ ಪ್ರಪಂಚವೇ ಬದಲಾಗುತ್ತದೆ, ನಮ್ಮ ದೃಷ್ಟಿಕೋನ ಬದಲಾಗುತ್ತದೆ, ನಮ್ಮ ಶಕ್ತಿ ಹೆಚ್ಚುತ್ತದೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷೈ ಎಂದರೆ ನಮ್ಮ ಉದ್ಧಾರಕ್ಕೆ ಅವನತಿಗೆ ಎರಡಕ್ಕೂ ಕಾರಣ ನಮ್ಮ ಮನಸ್ಸೇ. ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆ ಮಾತಿದೆ. ಆದ್ದರಿಂದ ಮೊದಲ ಹೆಜ್ಜೆ ನಮ್ಮ ಮನಸ್ಸಿನಿಂದ ನಾವು ಸರಿಯಾದ ದಾರಿಯಲ್ಲಿ ನಡೆಯಬೇಕೆಂಬ ದೃಢ ನಿರ್ಧಾರವನ್ನು ಮಾಡಬೇಕು. ಒಂದು ಬೀಗದ ಕೈಯಿಂದ ಬೀಗವನ್ನು ತೆಗೆಯಲೂಬಹುದು, ಹಾಕಲೂಬಹುದು. ಹಾಗೆ ನಮ್ಮ ಮನಸ್ಸು ಮಾಡಲೇಬೇಕು ಎಂಬ ಕೆಲಸವನ್ನು ಮಾಡುತ್ತದೆ. ಮಾಡಬಾರದು ಎಂದು ನಿಶ್ಚಯಿಸಿದರೆ ಮಾಡುವುದಿಲ್ಲ. ಇದನ್ನು ಅರಿತುಕೊಂಡಾಗ ನಾವು ಅಸಾಧ್ಯವನ್ನು ಸಾಧಿಸುವ ಸಾಧಕರಾಗುತ್ತೇವೆ. ಮನುಷ್ಯನಿಗೆ ಅತ್ಯಂತ ಭಯ ಕೊಡುವಂತಹ ಸಂಗತಿ ಎಂದರೆ ಸಾವು. ಭಗವಂತನು ಸಾವು ನಿನಗಲ್ಲ, ಕೇವಲ ನಿನ್ನ ದೇಹಕ್ಕೆ ಮಾತ್ರ, ನೀನು ಒಳಗಿರುವ ಆತ್ಮ ಎಂದು ಹೇಳಿ ಆತ್ಮಭಾವದಿಂದ ಜೀವಿಸುವ ಒಂದು ಅದ್ಭುತವಾದ ಸಂದೇಶವನ್ನು ನೀಡುತ್ತಾನೆ. ಹೇಗೆ ಬಟ್ಟೆಯನ್ನು ನಾವು ಬದಲಾಯಿಸುತ್ತೇವೋ ಹಾಗೆಯೇ ಈ ದೇಹವನ್ನು ಬದಲಾಯಿಸುತ್ತೇವೆ. ನಾನು ನಾನು ಎಂದು ನನ್ನನ್ನು ನಾನು ಕರೆದುಕೊಳ್ಳುವುದು ಈ ಆತ್ಮವನ್ನೇ ಹೊರತು ದೇಹವನ್ನಲ್ಲ ಎಂಬ ಅದ್ವಿತೀಯವಾದ ಆಧ್ಯಾತ್ಮಿಕ ಸಂದೇಶವನ್ನು ಬಿಚ್ಚಿ ತೋರಿಸುತ್ತಾನೆ. ಅರ್ಜುನನು ನನ್ನ ಮನಸ್ಸು ಅತ್ಯಂತ ಚಂಚಲವಾಗಿದೆ, ನೀನು ಹೇಳುವುದೆಲ್ಲ ಸರಿ ಎನಿಸುತ್ತದೆ, ಆದರೆ ನನ್ನಿಂದ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬ ನಮ್ಮೆಲ್ಲರ ಕಷ್ಟವನ್ನು ತೋಡಿಕೊಂಡಾಗ ಅಭ್ಯಾಸ ಯೋಗದಿಂದ ಮಾತ್ರ ಸಾಧನೆ ಸಾಧ್ಯ ಎಂದು ಪರಿಹಾರವನ್ನು ನೀಡುತ್ತಾನೆ. ನಿಧಾನವಾಗಿ ಅಭ್ಯಾಸ ಮಾಡುತ್ತಾ ನಮ್ಮ ಮನಸ್ಸನ್ನು ಪಳಗಿಸಬೇಕಾಗುತ್ತದೆ, ಸರಿದಾರಿಗೆ ಕರೆತರಬೇಕಾಗುತ್ತದೆ. ಹಠ ಮಾಡುವ ಮಗುವನ್ನು ಮುದ್ದು ಮಾಡಿ ಆಸೆ ತೋರಿಸಿ ನಮ್ಮ ಕಡೆಗೆ ಎಳೆದುಕೊಂಡು ಬರುವ ರೀತಿಯಲ್ಲಿ ಮನಸ್ಸನ್ನು ನಿಧಾನವಾಗಿ ಸರಿದಾರಿಗೆ ತರಬೇಕು ಎಂಬ ಬೋಧನೆಯನ್ನು ನೀಡುತ್ತಾನೆ. ಭಗವಂತ ಕೇವಲ ಸೃಷ್ಟಿ ಮಾಡುವುದಷ್ಟೇ ಅಲ್ಲ, ಸೃಷ್ಟಿ ಮಾಡಿದ ಪ್ರತಿಯೊಂದು ಪದಾರ್ಥದ ಒಳಗೂ ಕೂಡ ಇದ್ದು ಸುಖ ದುಃಖ ಎಲ್ಲವನ್ನೂ ಸಾಕ್ಷಿ ರೂಪದಿಂದ ನೋಡುತ್ತಿರುತ್ತಾನೆ. ಆದ್ದರಿಂದ ತಾನು ಇರುವಂತಹ ವಿಶೇಷವಾದ ವಿಭೂತಿಗಳನ್ನು ಅರ್ಜುನನಿಗೆ ತಿಳಿಸಿಕೊಡುವ ಮೂಲಕ ನಮಗೂ ತಿಳಿಸುತ್ತಾನೆ. ಆದ್ದರಿಂದಲೇ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಪದಾರ್ಥವನ್ನು ಪೂಜಿಸುವ ಒಂದು ಸಂಪ್ರದಾಯವಿದೆ. ಎಲ್ಲದರ ಒಳಗೂ ಅವನು ತುಂಬಿರುವ, ಆದ್ದರಿಂದ ಅವನಿಗೆ ವಿಷ್ಣು ಎಂದು ಹೆಸರು ಬಂದಿದೆ. ಅವನ ಸನ್ನಿಧಾನ ಹೆಚ್ಚು ಇರುವಂತಹ ಪದಾರ್ಥಗಳನ್ನು ಭಗವಂತನೇ ಭಗವದ್ಗೀತೆಯಲ್ಲಿ ತಿಳಿಸಿಕೊಡುತ್ತಾನೆ. ನಮ್ಮ ಸ್ವರೂಪದಲ್ಲಿ ನಾವು ಪರಿಶುದ್ಧವಾದಂಥ ಆತ್ಮಗಳಾಗಿದ್ದರೂ ಕೂಡ ಪ್ರಕೃತಿಯ ಸಾತ್ವಿಕ, ರಾಜಸ ಮತ್ತು ತಾಮಸಿಕ ಗುಣಗಳ ಸಂಪರ್ಕದಿಂದ ನಮ್ಮಲ್ಲಿ ಆ ಗುಣಗಳು ಜಾಗೃತವಾಗಿ ನಾವು ಪುಣ್ಯ ಮತ್ತು ಪಾಪ ಕಾರ್ಯಗಳನ್ನು ಮಾಡುತ್ತಾ ಹೋಗುತ್ತೇವೆ. ಈ ಪುಣ್ಯ ಪಾಪಗಳಿಂದ ಬಂದಂತಹ ಕರ್ಮ ಫಲಗಳಿಂದ ನಾವು ಮತ್ತೆ ಮತ್ತೆ ಹುಟ್ಟಿ ಬರಬೇಕಾಗುತ್ತದೆ. ಆದರೆ ಮಾಡಬೇಕಾದ ಕರ್ಮಗಳನ್ನು ಆತ್ಮಭಾವದಿಂದ ಮಾಡಿ ಎಲ್ಲವನ್ನೂ ಮಾಡಿಸುತ್ತಿರುವ ಆ ಪರಮಾತ್ಮನಿಗೆ ಸಮರ್ಪಿಸಿದರೆ ಕರ್ಮ ಫಲದ ಅಂಟಿಲ್ಲದೆ ಸಂಸಾರದ ಚಕ್ರದಿಂದ ಬಿಡುಗಡೆಯಾಗಬಹುದು ಎಂಬ ಗುಟ್ಟನ್ನು ಪರಮಾತ್ಮ ಹೇಳುತ್ತಾನೆ. ತನ್ನವರನ್ನು ಕೊಲ್ಲಲು ಬೇಸರಿಸುತ್ತಿರುವ ಅರ್ಜುನನಿಗೆ ಕೊಲ್ಲುವವನು ನೀನಲ್ಲ, ನೀನು ನಿನ್ನ ಕೆಲಸ ಮಾಡು, ಬಾಣಗಳನ್ನು ಬಿಡು, ನಾನು ಆಗಲೇ ಎಲ್ಲರನ್ನು ಸಂಹರಿಸುತ್ತಾಗಿದೆ ಎಂದು ಹೇಳಿ ಅವನಿಗೆ ಮನದಟ್ಟು ಮಾಡಿಸಲು ತನ್ನ ವಿಶ್ವರೂಪವನ್ನು ತೋರಿಸುತ್ತಾನೆ. ಅದರೊಳಗೆ ಅವನ ಬಾಯೊಳಗೆ ಹೋಗುತ್ತಿರುವ ಕುರುವಂಶದವರನ್ನೆಲ್ಲ ಅರ್ಜುನ ನೋಡುತ್ತಾನೆ. ಭೂಮಿಯಿಂದ ಆಕಾಶದ ತನಕ ವ್ಯಾಪ್ತವಾಗಿರುವ ಪರಮಾತ್ಮನ ದಿವ್ಯ ಮಂಗಳ ರೂಪದ ದಿವ್ಯ ದರ್ಶನ ಆ ಪುಣ್ಯಾತ್ಮನಾದ ಅರ್ಜುನನಿಗೆ ಆಗುತ್ತದೆ. ಆ ಭಗವಂತನು ದಿವ್ಯ ದೃಷ್ಟಿಯನ್ನು ಕೊಟ್ಟು ಮಾಡಿಸುತ್ತಾನೆ. ಆಗ ಅರ್ಜುನನಲ್ಲಿ ಸಂಪೂರ್ಣ ಶರಣಾಗತಿ ಉಂಟಾಗಿ ನನ್ನ ಮೊದಲ ರೂಪದಂತೆ ನಿನ್ನ ಮೊದಲ ರೂಪದಂತೆ ತೋರು ಎಂದು ಬೇಡಿಕೊಳ್ಳುತ್ತಾನೆ. ಎಂತಹ ತಪ್ಪು ನಾನು ಮಾಡಿದೆ, ನಿನ್ನನ್ನು ಸ್ನೇಹಿತ ಎಂದುಕೊಂಡೆ, ಬಹಳ ಸಲಿಗೆಯಿಂದ ವರ್ತಿಸಿದೆ, ನಿನ್ನಿಂದ ನನ್ನ ರಥವನ್ನು ಕೂಡ ನಡೆಸಿಕೊಂಡೆ, ನೀನು ಭಗವಂತ ಎಂಬುದು ನನಗೆ ಗೊತ್ತಾಗಲಿಲ್ಲ ಎಂದು ಪೇಚಾಡುತ್ತಾನೆ. ನೀನು ಹೇಳಿದಂತೆ ನಾನು ಕೇಳುತ್ತೇನೆ ಎಂದು ತನ್ನ ಭ್ರಾಂತಿಯು ಕಳೆದಿದೆ ಎಂದು ಹೇಳುತ್ತಾನೆ. ಈ ಭಗವದ್ಗೀತೆಯಲ್ಲಿ ಭಗವಂತನು ನಾವು ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಕೆಲವು ಪದ್ಯಗಳಲ್ಲಿ ತೋರಿಸುತ್ತಾನೆ. ಕರ್ಮಣ್ಯೇವಾಧಿಕಾರಸ್ತೆ ಎಂದರೆ ನಿನ್ನ ಕರ್ತವ್ಯದಲ್ಲಿ ಮಾತ್ರ ನಿನಗೆ ಅಧಿಕಾರ. ಆದ್ದರಿಂದ ನಿನ್ನ ಕರ್ಮವನ್ನು ನೀನು ಮಾಡು, ಫಲಗಳ ಬಗ್ಗೆ ಚಿಂತಿಸಬೇಡ. ಯದಾ ಯದಾ ಹಿ ಧರ್ಮಸ್ಯ ಎನ್ನುತ್ತಾ ಯಾವಾಗ ಧರ್ಮಕ್ಕೆ ಚ್ಯುತಿ ಬರುತ್ತದೋ ಆಗೆಲ್ಲ ನಾನು ಧರೆಗೆ ಇಳಿದು ಬಂದು ಎಲ್ಲವನ್ನು ಸರಿಪಡಿಸುತ್ತೇನೆ, ದುಷ್ಟ ಶಿಕ್ಷಣವನ್ನು ಮಾಡುತ್ತೇನೆ ಎಂಬ ಆಶ್ವಾಸನೆ ಕೊಡುತ್ತಾನೆ. ಭಕ್ತಿ ಮಾಡಿರಿ, ನನ್ನನ್ನು ನಂಬಿ, ನಾನು ನಿಮ್ಮ ಕೈ ಎಂದೂ ಬಿಡುವುದಿಲ್ಲ ಎಂಬ ಆಶ್ವಾಸನೆಯನ್ನು ಅನೇಕ ಕಡೆ ಕೊಡುತ್ತಾನೆ. ಅನನ್ಯ ಚಿಂತೆಯಂತೋ ಮಾಮೇಜನ ಪರ್ಯುಪಾಸತೆ ಎನ್ನುತ್ತಾ ಯಾರು ನನ್ನನ್ನು ನಿರಂತರವಾಗಿ ಸ್ಮರಿಸುತ್ತಾರೋ ಅವರ ಎಲ್ಲ ಕಷ್ಟಗಳನ್ನು ನಾನು ಪರಿಹರಿಸುತ್ತೇನೆ ಎಂಬ ದೊಡ್ಡದಾದ ಆಶ್ವಾಸನೆಯನ್ನು ಭಗವದ್ಗೀತೆಯ ಮಧ್ಯಭಾಗದಲ್ಲಿರುವ 9ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ. ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಎಂದರೆ ಆತ್ಮನೇ ಆತ್ಮಕ್ಕೆ ಮಿತ್ರನೂ ಹೌದು, ಶತ್ರುವೂ ಹೌದು ಎಂಬ ಪರಮಸತ್ಯವನ್ನು ಹೇಳುತ್ತಾನೆ. ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುವ ಆತ್ಮ ಸ್ನೇಹಿತನಂತೆ ನಮ್ಮನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗುತ್ತದೆ. ಆದರೆ ದುರ್ಮಾರ್ಗಕ್ಕೆ ಒಲಿದಂತಹ ಆತ್ಮವು ನಮ್ಮ ಶತ್ರುವಾಗಿ ನಮ್ಮ ಸರ್ವನಾಶ ಮಾಡುತ್ತದೆ. ಆಸೆಯಿಂದ ಆಗುವಂತಹ ತೊಂದರೆಗಳನ್ನು ಹೇಳುತ್ತಾ ಭಗವಂತನು ಆಸೆ ಈಡೇರದಿದ್ದಾಗ ಕೋಪ, ಕೋಪದಿಂದ ಬುದ್ಧಿನಾಶ, ಬುದ್ಧಿನಾಶನಾದವನು ಸರ್ವನಾಶನ ಆಗುತ್ತಾನೆ ಎಂಬ ಸೂತ್ರವನ್ನು ಹೇಳುತ್ತಾನೆ. ಇದನ್ನು ನೆನಪಿನಲ್ಲಿಟ್ಟುಕೊಂಡರೆ ನಾವು ದುರಾಸೆಗಳನ್ನು ದೂರವಿಟ್ಟು ಕೋಪ ಮುಂತಾದ ದುರ್ಗುಣಗಳಿಂದ ದೂರವಿರಬಹುದು. ಅತಿಯಾಗಿ ಯಾವುದಕ್ಕೂ ಆಸೆ ಪಡದೆ ಹಿತಮಿತವಾಗಿ ಜೀವನ ನಡೆಸಿದರೆ ಬರುವ ಸುಖ ದುಃಖಗಳು ಹೋಗೇ ಹೋಗುತ್ತವೆ ಎಂಬ ನಂಬಿಕೆ ಇಟ್ಟು ತಾಳ್ಮೆಯಿಂದ ಸಹಿಸಿಕೊಂಡರೆ ಆಗ ನಾವು ಆಧ್ಯಾತ್ಮಿಕವಾಗಿ ಬಹಳ ಎತ್ತರಕ್ಕೆ ಬೆಳೆಯಬಹುದು ಮತ್ತು ಸ್ವರೂಪದ ಗುಣವಾದ ಆನಂದದಲ್ಲಿ ನಿಲ್ಲಬಹುದು. ತೃಪ್ತಿ, ಸಂತೋಷ, ನೆಮ್ಮದಿ ಎಲ್ಲವೂ ಆಸೆಗಳಿಂದ ದೂರವಾದಾಗ ನಮಗೆ ಸಿಗುವಂತಹ ಬಳುವಳಿಗಳು. ಇದರ ಜೊತೆಗೆ ಭಗವಂತನು ಸ್ಥಿತಪ್ರಜ್ಞನಾಗು ಎಂಬ ಮಾತನ್ನು ಹೇಳುತ್ತಾನೆ. ಲಾಭವಾಗಲಿ ನಷ್ಟವಾಗಲಿ, ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಮನಸ್ಸು ತನ್ನ ಸ್ಥಿಮಿತವನ್ನು ಕಳೆದುಕೊಳ್ಳದೆ ಬಂದದ್ದನ್ನೆಲ್ಲ ಸಹಿಸಿಕೊಂಡು ಅದರಿಂದ ಹೊರಬರುವ ಮಾರ್ಗವನ್ನು ಹುಡುಕಿಕೊಂಡು ಜೀವನದಲ್ಲಿ ಜಯ ಸಾಧಿಸಬೇಕು ಎನ್ನುತ್ತಾನೆ. ಈ ರೀತಿ ಬಾಳುವವರು ನನಗೆ ಅತ್ಯಂತ ಪ್ರಿಯ ಎಂದು ಹೇಳಿಕೊಳ್ಳುತ್ತಾನೆ. ಗೀತಾ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ಭಗವದ್ಗೀತೆಯ ಕೆಲವು ಚಿಂತನೆಗಳನ್ನು ನೆನೆಸಿಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಗೀತೆಯು ಬೋಧಿಸಿದ ಮಾರ್ಗದಲ್ಲಿ ನಾವೆಲ್ಲ ಜೀವಿಸೋಣ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಗೀತೆ ಮತ್ತು ಅದರ ಅರ್ಥವನ್ನು ಮನದಟ್ಟು ಮಾಡಿಸಿ ಅವರ ಜೀವನದಲ್ಲಿ ಬರುವಂತಹ ಸಂಘರ್ಷಗಳನ್ನು ಧೈರ್ಯವಾಗಿ ಎದುರಿಸಿ ಗೆಲ್ಲುವಂತಹ ಪ್ರಜೆಗಳನ್ನಾಗಿಸಲು ಸಹಾಯ ಮಾಡೋಣ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. Dr.Roopashree ಶಶಿಕಾಂತ್, ದಾವಣಗೆರೆ. ಕೇಳಿದವರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೂ ಗೀತಾ ಜಯಂತಿ ಶುಭಾಶಯಗಳು. ಭಗವಂತನಾದ ಕೃಷ್ಣನು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದ.